ಕರ್ನಾಟಕದ ಅಡಿಕೆ ಮತ್ತು ಹಾಗೂ ಕಾಳುಮೆಣಸು ಇಂದಿನ ಬೆಲೆ. ಅಡಿಕೆ ಆಪಿ ಚಿತ್ರದುರ್ಗ ಐವತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಐವತ್ತೈದು ಸಾವಿರದ ಮುನ್ನೂರ ಅರವತ್ತೊಂಬತ್ತರವರೆಗೆ, ಸರಾಸರಿ ಐವತ್ತೈದು ಸಾವಿರದ ನೂರ ಐವತ್ತೊಂಬತ್ತು. ಅಡಿಕೆ ಬೆಟ್ಟೆ ಚಿತ್ರದುರ್ಗ ಮೂವತ್ತೇಳು ಸಾವಿರದ ಆರುನೂರ ಹತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ಎಪ್ಪತ್ತೊಂಬತ್ತು, ಸರಾಸರಿ ಮೂವತ್ತೇಳು ಸಾವಿರದ ಎಂಟುನೂರ ನಲವತ್ತೊಂಬತ್ತು. ಅಡಿಕೆ ಕೋಕಾ ಪುತ್ತೂರು ಇಪ್ಪತ್ತು ಸಾವಿರದಿಂದ ಮೂವತ್ತೈದು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರ. ಕೋಕಾ ಬಂಟ್ವಾಳ ಹದಿನೆಂಟು ಸಾವಿರದಿಂದ ಇಪ್ಪತ್ತೇಳು ಸಾವಿರ, ಸರಾಸರಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು. ಅಡಿಕೆ ಹೊನ್ನಾಳಿ ಇಪ್ಪತ್ತಾರು ಸಾವಿರದ ಐದುನೂರರಿಂದ ಇಪ್ಪತ್ತೆಂಟು ಸಾವಿರ, ಸರಾಸರಿ ಇಪ್ಪತ್ತೇಳು ಸಾವಿರದ ಐದುನೂರ ಐವತ್ತು. ಅಡಿಕೆ ಕೆಂಪುಗೋಟು ಚಿತ್ರದುರ್ಗ ಮೂವತ್ತು ಸಾವಿರದ ಆರುನೂರ ಒಂಬತ್ತರಿಂದ ಮೂವತ್ತೊಂದು ಸಾವಿರದ ಹತ್ತು, ಸರಾಸರಿ ಮೂವತ್ತು ಸಾವಿರದ ಎಂಟುನೂರು. ಅಡಿಕೆ ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರ, ಸರಾಸರಿ ಮೂವತ್ತು ಸಾವಿರದ ನಾಲ್ಕುನೂರು. ನ್ಯೂ ವೆರೈಟಿ ಬಂಟ್ವಾಳ ಇಪ್ಪತ್ತೇಳು ಸಾವಿರದಿಂದ ನಲವತ್ತೊಂದು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರು. ಅಡಿಕೆ ಓಲ್ಡ್ ವೆರೈಟಿ ಪುತ್ತೂರು ನಲವತ್ತೈದು ಸಾವಿರದಿಂದ ಐವತ್ನಾಲ್ಕು ಸಾವಿರ, ಸರಾಸರಿ ನಲವತ್ತೊಂಬತ್ತು ಸಾವಿರ. ಓಲ್ಡ್ ವೆರೈಟಿ ಬಂಟ್ವಾಳ ನಲವತ್ತೊಂದು ಸಾವಿರದಿಂದ ಐವತ್ನಾಲ್ಕು ಸಾವಿರದವರೆಗೆ, ಸರಾಸರಿ ಐವತ್ತೊಂದು ಸಾವಿರ. ಅಡಿಕೆ ಇತರೆ ಭದ್ರಾವತಿ ಇಪ್ಪತ್ತು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೆ. ಅಡಿಕೆ ರಾಶಿ ಚಿತ್ರದುರ್ಗ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತರಿಂದ ಐವತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ರಾಶಿ ಹೊನ್ನಾಳಿ ಐವತ್ತಾರು ಸಾವಿರದ ಮುನ್ನೂರ ಹನ್ನೆರಡರಿಂದ ಐವತ್ತಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತಾರು ಸಾವಿರದ ಮುನ್ನೂರ ಅರವತ್ತಾರು. ಅಡಿಕೆ ಸಿಪ್ಪೆಗೋಟು ಹೊನ್ನಾಳಿ ಹತ್ತು ಸಾವಿರದಿಂದ ಹತ್ತು ಸಾವಿರದ ಏಳ್ನೂರು, ಸರಾಸರಿ ಹತ್ತು ಸಾವಿರದ ಮುನ್ನೂರ ಎಂಬತ್ತೆರಡು. ಸಿಪ್ಪೆಗೋಟು ಭದ್ರಾವತಿ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ, ಸರಾಸರಿ ಹತ್ತು ಸಾವಿರದ ಐದುನೂರ ಐವತ್ತೇಳು. ಸಿಪ್ಪೆಗೋಟು ತೀರ್ಥಹಳ್ಳಿ ಹದಿನೈದು ಸಾವಿರದಿಂದ ಹದಿನೈದು ಸಾವಿರ. ಅಡಿಕೆ ಹಣ್ಣಡಿಕೆ ಸೋಮವಾರಪೇಟೆ ನಲ್ ನಾಲ್ಕು ಸಾವಿರದ ಐದುನೂರರಿಂದ ನಾಲ್ಕು ಸಾವಿರದ ಐದುನೂರು. ರಾಶಿ ಸಿರ್ಸಿ ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೆಂಟು ಸಾವಿರದ ಒಂಬೈನೂರ ಒಂಬತ್ತು, ಸರಾಸರಿ ಐವತ್ತೈದು ಸಾವಿರದ ಆರುನೂರ ಅರವತ್ತೈದು. ಬೆಟ್ಟೆ ನಲವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರ ಐವತ್ತೊಂದು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಕೊಳೆ ಅಡಿಕೆ ಇಪ್ಪತ್ತೇಳು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ನಲವತ್ತ್ಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ನೂರ ಇಪ್ಪತ್ತೆಂಟು. ಕೆಂಪುಗೋಟು ಇಪ್ಪತ್ತೆರಡು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತಾರು ಸಾವಿರದ ಐದುನೂರ ಐವತ್ತೇಳು. ಚಾಲಿ ನಲವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೆಂಟರಿಂದ ನಲವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೆಂಟು, ಸರಾಸರಿ ನಲವತ್ತಾರು ಸಾವಿರದ ಒಂಬೈನೂರ ಎರಡು. ಬಿಳೆಗೋಟು ಇಪ್ಪತ್ತಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೈದು ಸಾವಿರದ ಮುನ್ನೂರ ಮೂವತ್ತು. ಚಾಲಿ ಕೆಂಪು ಇಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಿಂದ ಮೂವತ್ತೇಳು ಸಾವಿರದ ನಾಲ್ಕುನೂರ ಹದಿನೆಂಟು, ಸರಾಸರಿ ಮೂವತ್ತ್ಮೂರು ಸಾವಿರದ ನೂರ ಎಪ್ಪತ್ತು. ಕೋಕಾ ಹದಿನೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಇಪ್ಪತ್ತೇಳು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಹದಿನೆಂಟು.
ಪೇಪರು ವೈಟ್ ಪೇಪರು ಎಂಬತ್ತ್ಮೂರು ಸಾವಿರದ ಎರಡುನೂರ ಮೂವತ್ತೆಂಟರಿಂದ ಎಂಬತ್ತ್ಮೂರು ಸಾವಿರದ ಎರಡುನೂರ ಮೂವತ್ತೆಂಟು, ಸರಾಸರಿ ಎಂಬತ್ತ್ಮೂರು ಸಾವಿರದ ಎರಡುನೂರ ಮೂವತ್ತೆಂಟು. ಸಿರ್ಸಿ ಇದು ಇದು ಸಿರ್ಸಿದು. ಇದು ಯಲ್ಲಾಪುರ ರಾಶಿ ಐವತ್ತೈದು ಸಾವಿರದ ಎರಡುನೂರ ಅರವತ್ತೊಂಬತ್ತರಿಂದ ಅರವತ್ತ್ಮೂರು ಸಾವಿರದ ನೂರ ಅರವತ್ತೊಂಬತ್ತು, ಸರಾಸರಿ ಐವತ್ತೊಂಬತ್ತು ಸಾವಿರದ ತೊಂಬತ್ತಾರು. ಚಾಲಿ ಸಿ ಯಲ್ಲಾಪುರ ನಲವತ್ತ್ಮೂರು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ನಲವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಮೂವತ್ತೊಂಬತ್ತು. ಹಸಿ ಅಡಿಕೆ ಸಿರ್ಸಿ ಗೋಟಡಿಕೆ ಆರು ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಏಳು ಸಾವಿರದ ಎಂಟುನೂರ ಒಂಬತ್ತು. ಹಸಿರು ಅಡಿಕೆ ಐದು ಸಾವಿರದ ಏಳ್ನೂರ ಐವತ್ತೆಂಟರಿಂದ ಆರು ಸಾವಿರದ ಆರುನೂರ ಎಪ್ಪತ್ತೈದು. ಹಸಿ ಕೊಳೆ ಎಂಟುನೂರ ಹನ್ನೆರಡು. ಸಿಪ್ಪೆ ಚಾಲಿ ಇಪ್ಪತ್ತ್ನಾಲ್ಕು ಸಾವಿರದ ಎರಡುನೂರ ಒಂಬತ್ತು. ಹಸಿ ಅಡಿಕೆ ಯಲ್ಲಾಪುರ ಟೆಂಡರು ಐವತ್ನಾ ಐದು ಸಾವಿರದ ನಾಲ್ಕುನೂರ ಒಂಬತ್ತರಿಂದ ಆರು ಸಾವಿರದ ಐದುನೂರ ಒಂದು. ಯಲ್ಲಾಪುರ ಗೋಟಡಿಕೆ ಆರು ಸಾವಿರದ ಐದುನೂರ ಮೂವತ್ತೊಂಬತ್ತರಿಂದ ಏಳು ಸಾವಿರದ ಐದುನೂರ ಐವತ್ತೊಂದು. ಕಾಳುಮೆಣಸು ಪುತ್ತೂರು ಇಪ್ಪತ್ತೆಂಟು ಸಾವಿರದಿಂದ ಅರವತ್ತೇಳು ಸಾವಿರದವರೆಗೆ, ಸರಾಸರಿ ನಲವತ್ತೊಂಬತ್ತು ಸಾವಿರ. ಕರಿಮೆಣಸು ಬಂಟ್ವಾಳ ನಲವತ್ತು ಸಾವಿರದಿಂದ ಅರವತ್ತಾರು ಸಾವಿರದ ಐದುನೂರು, ಸರಾಸರಿ ಅರವತ್ತಾರು ಸಾವಿರದ ನಾಲ್ಕುನೂರು. ಮೆಣಸು ಸ ಇತರೆ ತೀರ್ಥಹಳ್ಳಿ ನಲವತ್ತೈದು ಸಾವಿರದಿಂದ ನಲವತ್ತೈದು ಸಾವಿರ. ಮೆಣಸು ಕರೆದು ಕರೆಮೆಣಸು ಅಂದರೆ ಕಾಳು ಮೆಣಸು ಸೋಮವಾರಪೇಟೆ ಮೂವತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರದವರೆಗೆ. ಕರ್ನಾಟಕದ ಇಂದಿನ ಅಡಿಕೆ ಮತ್ತು ಕಾಳುಮೆಣಸು ದರ ಕೇಳಿದ್ದೀರಿ. ನಿಮಗೆ ಇದು ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ.